Madam, ಇವತ್ತು ನಮ್ಮ ವುಮೆನ್ಸ್ ಪವರ್ ಆರ್ಗನೈಸೇಷನ್ ವತಿಯಿಂದ ಒಂದು ಕ್ಯಾನ್ಸರ್ ಜಾಗೃತಿ ಕಾರ್ಯಕ್ರಮ ಮಾಡಿ ಅತ್ಯದ್ಭುತವಾಗಿ ಮೂಡಿಬಂತು. ಸಾಯಿ ಇನ್ಸ್ಟಿಟ್ಯೂಟು ಕೂಡ ತಮಗೆ ಸಹಯೋಗ ಮಾಡಿದ್ದಾರೆ. ಅತ್ಯದ್ಭುತ ನಡೆದಿದೆ. ಇದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಈ ಒಂದು ಕಾರ್ಯಕ್ರಮ ನಾವು ರ್ಯಾಲಿ ಮಾಡಬೇಕು ಅಂತಂದ್ಬಿಟ್ಟು ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ನಾನು ಕವಿತಾ ಅಂತ ಅಂದ್ಬಿಟ್ಟು ಅಡ್ವೊಕೇಟ್ ಮತ್ತು NGO women power organisations founder ಆಗಿದ್ದೀನಿ ಮತ್ತು ಪ್ರೆಸಿಡೆಂಟ್ ಆಗಿದ್ದೀನಿ. ಸೊ ಇದ್ರ ಬಗ್ಗೆ ಕೇವಲ ಒಂದು ಪ್ರೋಗ್ರಾಮ್ ಆಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದಲ್ಲ, ಇದ್ರ ಬಗ್ಗೆ ಜಾಗೃತಿ ಕೊಡಬೇಕು ಅನ್ನೋದು ಭಾಳ ಮುಖ್ಯವಾದ ಉದ್ದೇಶ ನಾವು ಈ ಜಾಗೃತಿಯ ಜಾಗೃತಿ ಜಾಥಾ ಪ್ರೋಗ್ರಾಮ್. ಸೊ ಅದಕ್ಕೋಸ್ಕರ SMIT engineering college ಅವರ ಸಹಯೋಗದಿಂದ ಈ ಒಂದು ಅರ್ಥಪೂರ್ಣವಾಗಿ ಇವತ್ತಿನ ಯಂಗರ್ ಜನ್ರೇಷನ್ಗೆ ಇದು ತಲುಪಿದರೆ ಸೊ ಪ್ರತಿ ಮನೆಗೂ ತಲುಪುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಪ್ರೋಗ್ರಾಮ್ನ ನಾವು ಮಾಡಿದ್ದು. ಸೊ ಆದಷ್ಟು ಇದು ಪ್ರಾರಂಭ ಅಂತ ಅಂದ್ಕೊಳ್ತೀವಿ. ಇದನ್ನು ಮಾಡಿ ಮುಗಿಸಿಲ್ಲ, ಇದನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದು ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕು ಅಂತ ಕೂಡ ನಾವು ನಮ್ಮೆಲ್ಲರ ಟ್ರಸ್ಟಿಂದ ಸೇರಿ ಮತ್ತು ಕಾಲೇಜವರ ಸಹಯೋಗ ಮತ್ತು ಇನ್ನೂ ಹೆಚ್ಚಿನ ಆರ್ಗನೈಸೇಷನ್ಗಳ ಜೊತೆ ಸೇರಿ, ಕಾಲೇಜ್ಗಳ ಜೊತೆ ಸೇರಿ ಇನ್ನೂ ಹೆಚ್ಚು ಹೆಚ್ಚು ಪ್ರೋಗ್ರಾಮ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಸರ್.
ಈ ಬಗ್ಗೆ ಏನು?
ಇವತ್ತಿನ ಜನ್ರೇಷನ್ ಅವರು ಕೆಟ್ಟ ಕೆಟ್ಟ ಲೈಫ್ ಸ್ಟೈಲ್ಗಳು, ಕೆಟ್ಟ ಜಂಕ್ ಫುಡ್ ಇರ್ಬೋದು, ಆ ಮಕ್ಕಳಿಗೆ ಲೈಫ್ ಸ್ಟೈಲ್ ಇರೋದಿಲ್ಲ. ಬರೀ ಸ್ಕೂಲು ಕಾಲೇಜ್ಗೆ ಹೋಗಿ ಬರೋದು ಅಷ್ಟೇ ಅಲ್ಲ, ಅದು ಬಿಟ್ಟು ಅವರು ಹೊರಗಡೆ ಅಟ್ರ್ಯಾಕ್ಟ್ ಆಗುವಂಥ, ಆಕರ್ಷಿತವಾಗುವಂಥ ಜಂಕ್ ಫುಡ್ ಇರ್ಬೋದು, ಆಮೇಲೆ ಟೊಬ್ಯಾಕೊ, ಮೇಯ್ನಾಗಿ ಸಿಗರೇಟು, ಸ್ಮೋಕಿಂಗು, ಇದಕ್ಕೆ ಬಲಿಯಾಗ್ತಾ ಇದ್ದಾರೆ. ಇದ್ರ ಬಗ್ಗೆ ಮಕ್ಕಳಲ್ಲಿ, ಸ್ಟೂಡೆಂಟ್ಗಳಲ್ಲಿ ಅವೇರ್ನೆಸ್ ತಂದರೆ ಖಂಡಿತವಾಗ್ಲೂ ಅವ್ರ ಮನೆಯಲ್ಲಿರೋರ್ಗೆ ಮತ್ತು ಸುತ್ತಮುತ್ತ ಇರೋರಿಗೆ ತಲುಪ್ಸೋಕ್ಕೆ ಮುಖ್ಯವಾದ ಮೆಸೆಂಜರ್ಸ್ಗಳು ಸ್ಟೂಡೆಂಟ್ಸು ಅನ್ನೋದು ನಮ್ಮ ಭಾವನೆ. ಸೊ ಆದ್ದರಿಂದ ನಾವು ಇವತ್ತು ಸ್ಟೂಡೆಂಟ್ಸ್ನ ಆಯ್ಕೆ ಮಾಡಿಕೊಂಡು, ಕಾಲೇಜ್ನ ಆಯ್ಕೆ ಮಾಡ್ಕೊಂಡು ಈ ಪ್ರೋಗ್ರಾಮ್ನ ಶುರು ಮಾಡಿದ್ದೀವಿ.
Yes,
ಇದು ಆರಂಭ ಸರ್.
thank you madam. ತಮ್ಮ ಹೆಸರು ಮೇಡಮ್?
ಕವಿತಾ ಅಂತ ಸರ್.
ನಿಮ್ಮ ಆರ್ಗನೈಸೇಷನ್ ಹೆಸರು?
ನಮ್ಮದು ವುಮೆನ್ ಪವರ್ ಆರ್ಗನೈಸೇಷನ್ನಲ್ಲಿ ಪ್ರೆಸಿಡೆಂಟ್ ಆಗಿದ್ದೀವಿ. ಸೊ ನಮ್ಮ ಇದರಿಂದ.
ಸತ್ಯ, thank you madam.
Thank you.